ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಕಟಕ ರಾಶಿಯವರಿಗೆ ಬರುವಂತಹ ನವೆಂಬರ್ ತಿಂಗಳಲ್ಲಿ ಅಪ್ಪಳಿಸಿರುವ ದೊಡ್ಡ ಸುನಾಮಿ ಬಗ್ಗೆ ಹೇಳ್ತಾ ಇದ್ವಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಕಟಕ ರಾಶಿಯವರು ಚಂದ್ರನ ಮಕ್ಕಳು, ಭಾವನೆಗಳಿಂದ ತುಂಬಿರ್ತಾರೆ ಅಂತಲೇ ಹೇಳ್ಬೋದು. ಪ್ರೀತಿ ಮತ್ತು ಕಾಳಜಿಯ ಪ್ರತೀಕ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ನವೆಂಬರ್ ತಿಂಗಳಲ್ಲಿ ನಿಮ್ಮ ಮನಸ್ಸಿನ ಸಮುದ್ರದಲ್ಲಿ ದೊಡ್ಡ ಅಲೆ ಅನ್ನೋದು ಹೇಳ್ತಾ ಇದೆ. ಈ ಒಂದು ಸುನಾಮಿ ನಾಶ ಮಾಡಲು ಅಲ್ಲ, ನಿಮ್ಮ ಒಂದು ಅಂತರಾಳವನ್ನು ಶುದ್ಧಗೊಳಿಸಲು ಬರ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಯಾವೆಲ್ಲ ಸುನಾಮಿ ಬರುತ್ತೆ ಈ ರಾಶಿಯವರಿಗೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಅದಕ್ಕೂ ಮುನ್ನ ನೀವೇನಾದರೂ ಕಟಕ ರಾಶಿಯವರಾಗಿದ್ದರೆ ಈ ಒಂದು ಅದಕ್ಕೂ ಮುನ್ನ ನೀವೇನಾದರೂ ಕಟಕ ರಾಶಿಯವರಾಗಿದ್ದರೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಹಾಗೆ ನೀವಿನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಭಾವನೆಗಳ ಅಲೆ, ಸಂಬಂಧಗಳ ಪರೀಕ್ಷೆ ಮತ್ತು ಆತ್ಮವಿಶ್ವಾಸದ ಪುನರ್ಜನ್ಮ ಅಂತಲೇ ಹೇಳ್ಬೋದು. ಇವು ಈ ತಿಂಗಳ ಮುಖ್ಯ ವಿಷಯಗಳು ಅಂತಲೇ ಹೇಳ್ಬೋದು. ಇಂದು ನಾವು ಯಾವ ಕ್ಷೇತ್ರದಲ್ಲಿ ಬದಲಾವಣೆ ಬರುವುದು ಮತ್ತು ಯಾವ ರೀತಿಯ ಎಚ್ಚರಿಕೆ ಬೇಕು ಮತ್ತು ಹೇಗೆ ಈ ಒಂದು ಸುನಾಮಿಯನ್ನು ಶಾಂತಿಯ ಅಲೆಯಾಗಿ ತಿರುಗಿಸಬಹುದು ಎಂಬುದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ನವೆಂಬರ್ ತಿಂಗಳಲ್ಲಿ ಚಂದ್ರನ ಒಂದು ಪ್ರಭಾವ ಅತ್ಯಂತ ಬಲವಾಗಿರುತ್ತೆ. ಕಟಕ ರಾಶಿಯ ಅಧಿಪತಿ ಚಂದ್ರ ಈ ಒಂದು ತಿಂಗಳಲ್ಲಿ ಗ್ರಹಣದ ಪ್ರಭಾವಕ್ಕೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಇದು ನಿಮ್ಮ ಮನಸ್ಸಿನ ಶಾಂತಿಯನ್ನು ಕೂಡ ತಾತ್ಕಾಲಿಕವಾಗಿ ಒಂದು ಕದಡುವುದಾದರೂ ದೀರ್ಘಕಾಲದಲ್ಲಿ ಬೆಳವಣಿಗೆ ತರುತ್ತೆ ಅಂತಲೇ ಹೇಳ್ಬೋದು. ಮತ್ತಿನ್ನು ಚಂದ್ರಗ್ರಹಣದ ಪ್ರಭಾವ ಸ ನವೆಂಬರ್ ಮಧ್ಯದಲ್ಲಿ ನಡೆಯುವ ಚಂದ್ರಗ್ರಹಣ ನಿಮ್ಮ ಭಾವನಾತ್ಮಕ ಜಗತ್ತಿನಲ್ಲಿ ಆಳವಾದ ಬದಲಾವಣೆ ತರುತ್ತೆ ಅಂತಲೇ ಹೇಳ್ಬೋದು. ಹಳೆಯ ಭಯಗಳು ಮತ್ತು ಅಳಿವು ಮತ್ತು ನೋವುಗಳು ಮತ್ತೆ ತಲೆ ಎತ್ತಬಹುದು, ಆದರೆ ತೆರಳಲು ಬಂದಿದೆ. ಇದು ಮನಸ್ಸಿನ ಶುದ್ಧೀಕರಣದ ಕಾಲ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಶನಿ ಮತ್ತು ಗುರುಗ್ರಹದ ಸಂಚಾರದಲ್ಲಿ ಶನಿ ನಿಮ್ಮ ಎಂಟನೇ ಭಾವದಲ್ಲಿ ಚಲಿಸ್ತಾ ಇದ್ದು ಅದು ಜೀವನದ ಗುಪ್ತ ಬದಲಾವಣೆಗಳ ಸಂಕೇತ. ಆದರೆ ಗುರು ನಿಮ್ಮ ಧೈರ್ಯವನ್ನು ಹೆಚ್ಚಿಗೆ ಮಾಡ್ತಾನೆ. ನೀವು ತಾಳ್ಮೆಯಿಂದ ಇದ್ದರೆ ಈ ಒಂದು ಸುನಾಮಿಯ ಅಲೆ ನಿಮ್ಮ ಒಂದು ಹಿತಕ್ಕೆ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಂಗಳ ಗ್ರಹದ ಪ್ರಭಾವ ಹೇಗಿರುತ್ತೆ ನೋಡೋದಾದರೆ, ಮಂಗಳ ನಿಮಗೆ ಹೊಸ ಶಕ್ತಿಯನ್ನು ನೀಡ್ತಾನೆ. ಆದರೆ ಈ ಒಂದು ಶಕ್ತಿ ಕೋಪ ಅಥವಾ ಅಹಂಕಾರವಾಗಿ ಹೊರಬಾರದು. ಇದು ನಿಮ್ಮ ಮನಸ್ಸಿನ ಶಕ್ತಿಯ ಪರೀಕ್ಷೆಯ ಸಮಯ ಅಂತಲೇ ಹೇಳ್ಬೋದು. ಇನ್ನು ಕಟಕ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಆಘಾತ ಮತ್ತು ಬದಲಾವಣೆಗಳು ಯಾವ್ಯಾವ ಅಂತ ನೋಡೋದಾದರೆ, ನವೆಂಬರ್ನ ಮೊದಲ ವಾರದಿಂದಲೇ ನಿಮ್ಮ ಒಂದು ಒಳ ಮನಸ್ಸಿನಲ್ಲಿ ಏನು ಬದಲಾಗುತ್ತಿರುವ ಅನುಭವ ಅಂತಲೇ ಹೇಳ್ಬೋದು. ಇದು ಕೇವಲ ಭಾವನೆಯಲ್ಲ, ಅದು ಚಂದ್ರನ ಶಕ್ತಿ ಅಂತಲೇ ಹೇಳ್ಬೋದು. ಸಂಬಂಧಗಳ ಸುನಾಮಿ ಅಂದರೆ ನಿಮ್ಮ ಪ್ರಿಯ ಜನರೊಂದಿಗೆ ಅಸ್ಪಷ್ಟತೆ, ಅಂತರ ಅಥವಾ ತಪ್ಪು ಅರ್ಥಗಳು ಉಂಟಾಗಬಹುದು. ಹಳೆಯ ಸ್ನೇಹಿತರು ದೂರವಾಗಬಹುದು ಅಥವಾ ಹೊಸ ವ್ಯಕ್ತಿಗಳು ಕೂಡ ನಿಮ್ಮ ಜೀವನಕ್ಕೆ ಬರಬಹುದು. ಇದು ಪರೀಕ್ಷೆ, ಯಾರು ನಿಜವಾಗಿ ನಿಮ್ಮೊಂದಿಗೆ ನಿಲ್ತಾರೋ ಎಂಬುದನ್ನು ತೋರಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಒಂದು ಆತ್ಮ ಪರಿಶೀಲನೆ ಬಗ್ಗೆ ಹೇಳೋದಾದರೆ, ಈ ಒಂದು ತಿಂಗಳಲ್ಲಿ ನೀವು ತೀವ್ರವಾಗಿ ನಿಮ್ಮ ಒಳ ಮನಸ್ಸಿನ ಬಗ್ಗೆ ಯೋಚನೆ ಮಾಡ್ತೀರಿ. ನೀವು ಯಾವುದರಿಂದ ನೋವಿಗೆ ಒಳಗಾಗ್ತೀರಿ ಅಂತಲೇ ಹೇಳ್ಬೋದು. ಯಾರು ನಿಮಗೆ ನಿಜವಾಗಿ ಹತ್ತಿರ, ಈ ಒಂದು ಪ್ರಶ್ನೆಗಳ ಉತ್ತರವೇ ನಿಮ್ಮ ಮುಂದಿನ ಒಂದು ದಿಕ್ಕು ತೋರಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಭಾವನೆಗಳ ಅಲೆ ಮತ್ತು ನೀವು ಕೆಲವೊಮ್ಮೆ ತೀವ್ರ ಸಂತೋಷ ಮತ್ತು ಕೆಲವೊಮ್ಮೆ ಆಳವಾದ ಖಿನ್ನತೆಯನ್ನು ಅನುಭವಿಸಬಹುದು. ಆದರೆ ಇದು ಚಂದ್ರನ ಆಟ. ಈ ಒಂದು ಅಲೆಗಳ ಮಧ್ಯೆ ನಿಮ್ಮ ನಿಜವಾದ ಶಕ್ತಿ ಮೂಡುತ್ತೆ ಅಂತಲೇ ಹೇಳ್ಬಹುದು. ನಿಮ್ಮ ಆರ್ಥಿಕ, ಪ್ರೇಮ, ಕುಟುಂಬದ ಬಗ್ಗೆ ಹೇಳೋದಾದರೆ, ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಕೂಡ ನವೆಂಬರ್ ಮೊದಲ ಭಾಗದಲ್ಲಿ ಕೆಲಸದಲ್ಲಿ ಗೊಂದಲಗಳು ಉಂಟಾಗಬಹುದು. ಮ್ಯಾನೇಜರ್ ಅಥವಾ ಹಿರಿಯರಿಂದ ಒತ್ತಡ, ಸಹ ಉದ್ಯೋಗಿಗಳಿಂದ ಒಂದು ಅಸಹಕಾರ ಇರಬಹುದು. ಆದರೆ ಮಧ್ಯಭಾಗದಿಂದ ಗುರುಗ್ರಹದ ಅನುಗ್ರಹದಿಂದ ಪರಿಸ್ಥಿತಿ ಸುಧಾರಿಸಿಕೊಳ್ಳುತ್ತೆ. ಹೊಸ ಯೋಜನೆಗಳು ಅಥವಾ ಹೊಸ ಹುದ್ದೆಗಾಗಿ ಅವಕಾಶಗಳು ಬರುವುದು ಖಚಿತ. ವ್ಯಾಪಾರಿಗಳಿಗೆ ಹೊಸ ಪಾಲುದಾರಿಕೆ ಅಥವಾ ವಿದೇಶಿ ಸಂಪರ್ಕಗಳಿಂದ ಲಾಭ ಸಿಗುತ್ತೆ. ನಂಬಿಕೆಯನ್ನು ನೀಡುವಾಗ ಎಚ್ಚರಿಕೆ ಅಗತ್ಯ ಅಂತಲೇ ಹೇಳ್ಬೋದು. ಯಾರು ನಿಜವಾದವರು ಎನ್ನುವುದು ತಿಳಿಯಲು ಶನಿ ಪರೀಕ್ಷೆ ಮಾಡ್ತಾನೆ. ಇನ್ನು ಪ್ರೇಮ ಮತ್ತು ಸಂಬಂಧಗಳ ಬಗ್ಗೆ ಹೇಳೋದಾದರೆ ನವೆಂಬರ್ ತಿಂಗಳು ಪ್ರೇಮಿಗಳಿಗೆ ಭಾವನಾತ್ಮಕ ಒಂದು ಪರ್ವತದಂತೆ. ಒಂದು ದಿನ ಪ್ರೀತಿ ತುಂಬಿರುತ್ತೆ, ಮತ್ತೊಂದು ದಿನ ದೂರವಾಗುವ ಭಾವನೆ ಇರುತ್ತೆ. ಆದರೆ ಇದು ಕೇವಲ ಭಾವನೆಗಳ ಅಲೆ ಅಂತಲೇ ಹೇಳ್ಬೋದು. ನಿಜವಾದ ಪ್ರೀತಿ ಬಲವಾಗಿ ನಿಂತುಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹೊಸ ಸಂಬಂಧಗಳಿಗೆ ಇದು ಸಕಾರಾತ್ಮಕ ಕಾಲ ಅಂತಲೇ ಹೇಳ್ಬೋದು. ಹಳೆಯ ಪ್ರೇಮಿಗಳು ಮರಳಿ ಬರಬಹುದು, ಆದರೆ ತೀರ್ಮಾನಕ್ಕೆ ತಡ ಮಾಡಿ ಒಂದು ಸಂವಹನವೇ ಪರಿಹಾರ ಅಂತಲೇ ಹೇಳ್ಬೋದು. ಮಾತುಗಳಿಂದ ನಿಮಗೆ ಅರ್ಥದ ಒಂದು ಅಂತರವನ್ನು ಮುಚ್ಚಿ ಅಂತಲೇ ಹೇಳ್ಬೋದು. ಕುಟುಂಬ ಮತ್ತು ಮನೆ ಜೀವನದ ಬಗ್ಗೆ ಹೇಳೋದಾದರೆ ಕಟಕ ರಾಶಿಯವರು ಮನೆಗೆ ತುಂಬ ಕಾಳಜಿಯನ್ನು ವಹಿಸ್ತಾರೆ. ನವೆಂಬರ್ನಲ್ಲಿ ಕುಟುಂಬದೊಳಗೆ ಕೆಲವು ತೀವ್ರ ಸಂವಾದಗಳು ಕೂಡ ನಡೆಯಬಹುದು. ಆದರೆ ಅದೇ ಸಂವಾದ ಹೊಸ ಒಂದು ಸಮಾಧಾನವನ್ನು ತರಬಹುದು. ಹಿರಿಯರ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಕೊಡಿ. ಮನೆಯ ಅಲಂಕಾರ ಅಥವಾ ಒಂದು ವಾಸ್ತು ಬದಲಾವಣೆಗಳು ಮನಸ್ಸಿಗೆ ಶಾಂತಿಯನ್ನು ತರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಹಣಕಾಸಿನ ಬಗ್ಗೆ ಹೇಳೋದಾದರೆ ಆರಂಭದಲ್ಲಿ ಅನಿರೀಕ್ಷಿತವಾದ ಖರ್ಚುಗಳು ಬರಬಹುದು. ಆದರೆ ತಿಂಗಳ ಕೊನೆಯ ಭಾಗದಲ್ಲಿ ಅದ್ಭುತ ಲಾಭದ ಅವಕಾಶಗಳಿರುತ್ತೆ. ಹಳೆಯ ಒಂದು ಬಾಕಿ ಹಣ ವಾಪಸ್ ಆಗಬಹುದು. ಹೊಸ ಆದಾಯದ ದಾರಿ ತೆರೀಬಹುದು ಅಂತಲೇ ಹೇಳ್ಬೋದು. ಚಂದ್ರನ ಪ್ರಭಾವದಿಂದ ನೀವು ಹಣದ ಕಡೆ ಹೆಚ್ಚು ತುಂಬಾ ಯೋಚನೆ ಮಾಡ್ತೀರಿ ಅಂತಲೇ ಹೇಳ್ಬೋದು. ಒಂದು ಚಿಕ್ಕ ಹೂಡಿಕೆಗಳು ಲಾಭ ತರಬಹುದು. ವಿಶೇಷವಾಗಿ ರಿಯಲ್ ಎಸ್ಟೇಟ್ ಮತ್ತು ಬಂಗಾರ ಅಥವಾ ಕೃಷಿ ಕ್ಷೇತ್ರಗಳಲ್ಲಿ ಕೂಡ ನೀವು ಲಾಭವನ್ನು ತಂದ್ಕೊಳ್ತೀರಿ ಅಂತಲೇ ಹೇಳ್ಬೋದು. ಇನ್ನು ಇದಕ್ಕೆಲ್ಲ ಒಂದು ಪರಿಹಾರ ಏನಪ್ಪ ಅಂದರೆ ಪ್ರತಿ ಸೋಮವಾರ ಓಂ ಚಂದ್ರಾಯ ನಮಃ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪವನ್ನು ಮಾಡಬೇಕಾಗುತ್ತೆ. ಇನ್ನು ಎರಡರಿಂದಾಗಿ ನಿತ್ಯ ಬೆಳಿಗ್ಗೆ ಚಂದ್ರನಿಗೆ ನೀರನ್ನು ಅರ್ಪಿಸಿ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಬೆಳ್ಳಿ ಧಾರಣೆ ಮಾಡುವುದು ತುಂಬಾ ಶುಭಕರ. ಮತ್ತು ಮಂಗಳವಾರ ಮತ್ತು ಗುರುವಾರ ಯಾರಿಗಾದರೂ ಅನ್ನ ಅಥವಾ ಹಾಲನ್ನು ದಾನ ಮಾಡಿ ಮತ್ತು ಚಂದ್ರನ ಬೆಳಕಿನಲ್ಲಿ ಐದು ನಿಮಿಷ ನಿಂತು ಧ್ಯಾನವನ್ನು ಮಾಡಿ ಮನಸ್ಸಿನ ಅಲೆಗಳು ಶಾಂತವಾಗುತ್ತವೆ ಅಂತಲೇ ಹೇಳ್ಬಹುದು. ಇನ್ನು ಕಟಕ ರಾಶಿ ಸ್ನೇಹಿತರೆ, ನವೆಂಬರ್ ತಿಂಗಳು ನಿಮ್ಮ ಮನಸ್ಸಿನ ಪರೀಕ್ಷೆಯ ಕಾಲ. ಸುನಾಮಿ ಬಂದರೆ ಕೇವಲ ಭಯವಲ್ಲ, ಅದು ಶುದ್ಧೀಕರಣ ಅಂತಲೇ ಹೇಳ್ಬೋದು. ಈ ಅಲೆ ನಿಮ್ಮ ಭಾವನೆಗಳನ್ನು ತೊಳೆಯುತ್ತೆ, ಹಳೆಯ ನೋವುಗಳನ್ನು ತೊಳೆದು ಹೊಸ ಬೆಳಕನ್ನು ತರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ತಿಂಗಳಲ್ಲಿ ನಿಮ್ಮ ಕಣ್ಣೀರು ದುರ್ಬಲತೆ ಅಲ್ಲ, ಅದು ಶಕ್ತಿಯ ಪರಿವರ್ತನೆ ಅಂತಲೇ ಹೇಳ್ಬೋದು. ನೀವು ಅಳುವಾಗ ಚಂದ್ರನ ಅಲೆಗಳು ನಿಮಗೆ ಹೇಳುತ್ತೆ ಅಂತಲೇ ಹೇಳ್ಬೋದು. ಇದು ಮುಗಿದಿಲ್ಲ, ಇದು ಹೊಸ ಆರಂಭ ಅಂತಲೇ ಹೇಳ್ಬೋದು. ನವೆಂಬರ್ನ ಕೊನೆಯಲ್ಲಿ ನೀವು ಹೊಸ ಶಕ್ತಿಯುಳ್ಳ ಶಾಂತ ಮನಸ್ಸಿನ ಆತ್ಮವಿಶ್ವಾಸ ತುಂಬಿದ ವ್ಯಕ್ತಿಯಾಗಿ ಹೊರಬರ್ತೀರಿ. ಚಂದ್ರದೇವರ ಅನುಗ್ರಹದಿಂದ ನಿಮ್ಮ ಜೀವನದ ಅಲೆಗಳು ಶಾಂತಿಯ ಅಲೆಗಳಾಗಿ ತೀರುಗಲಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.